Hassan Piriyapatna ಮಧ್ಯದಲ್ಲಿ ಹಾಕಿರ್ತಕ್ಕಂಥ ಹೊಚ್ಚ ಹೊಸ ರಸ್ತೆ ಹಾಕಿ 2 ದಿನ ಆಯಿತು. ಜನ ಬಂದ್ಬಿಟ್ಟು ಒಂದು ಗುದ್ಲಿ ಹಾಕ್ಬಿಟ್ಟು ಸುಮ್ಮನೆ ಹಿಂಗೆ ಎತ್ತುತ್ತವ್ರಷ್ಟೇ. ನೋಡಿ ಹೆಂಗೆ ಕಿತ್ತು ಬರ್ತಾ ಇದೆ. ಅದೇನು ಕ್ವಾಲಿಟಿ ಹಾಕಿದ್ದಾನೆ, ಏನು ಸುಮ್ಮನೆ ಹಂಗೆ ಮೇಲೆ ಒಂದು ಸಿಂಗಲ್ ಲೇಯರು ಸುಮ್ಮನೆ ಸಿಂಪಲಾಗಿ ಹಾಕ್ಕೊಂಡು ಹೋಗ್ಬಿಟ್ಟವ್ರ ಅಂತ. ಏನು ತೀರಾ ಒಂದು ಅಲ್ಲ, ಒಂದು ರಸ್ತೆ ಮಾಡ್ತಿದ್ದಾರಂದರೆ ಅದ್ರ ಕ್ವಾಲಿಟಿ ಕಂಟ್ರೋಲು ಇಂಜಿನಿಯರ್ ನೋಡಬೇಕಾಗತ್ತೆ, ಸೂಪರ್ವೈಸರ್ ಇರ್ತಾರೆ, ಎಲ್ಲ ಇದ್ದೂ ಕೂಡ ಈ ಥರ ಕಳಪೆ ಕಾಮಗಾರಿ ಮಾಡ್ತಾರಂದರೆ ಎಷ್ಟು ಕಮಿಷನ್ ಕೊಡ್ತಿರ್ಬೋದು, ಕಮಿಷನ್ ಯಾವ ಲೆಕ್ಕಕ್ಕೆ ನಡೀತಿರ್ಬೋದು, ಅದನ್ನು ಲೆಸ್ ಮಾಡಿ ಇವನು ಮಾಡ್ತಿರೋ ಆ ಕಳಪೆ ಕಾಮಗಾರಿ ಯಾವ ಮಟ್ಟಕ್ಕಿದೆ ನೋಡಿ. ಇನ್ನೂ ಭಾಳ ಉದ್ಧಾರ ಆಗ್ಬೇಕಣ್ರಿ, ಭಾಳ ಜನ ಚೇಂಜ್ ಆಗ್ಬೇಕಂದ್ರೆ ಈ ಥರ ಜನ ರೊಚ್ಚಿಗೇಳಬೇಕು. ಅವಾಗೇನಾದರೂ ಬುದ್ಧಿ ಬಂದು ಈ ಸರ್ಕಾರ ಸರಿ ಹೋಗುತ್ತೋ, ಈ ಅಧಿಕಾರಿಗಳು.
ಸಗಣಿ ಎತ್ತಂಗಾಗೈತಿ. ಸಗಣಿ ಸಗಣಿ ಎತ್ತಂಗಾಗೈತಿ. ಸಗಣಿ ಎತ್ತಂಗೈತೆ. ಸಗಣಿ ಎತ್ತಂಗಾಗೈತಿ. ಸಗಣಿ ಸಗಣಿ ಎತ್ತಂಗಾಗೈತಿ.